ನಮಸ್ಕಾರ, ನಾನು ಡಾಕ್ಟರ್ ಕವಿತಾ ಹೊತ್ಕೆಮಠ, ಆಯುರ್ವೇದಾಚಾರ್ಯ, Arogya Darpan Ayurveda ಮತ್ತು ಪರ್ಯಾಯ ಚಿಕಿತ್ಸಾ ಕೇಂದ್ರ, ಹೊಸ ಕಾದರವಳ್ಳಿ ಮತ್ತು ಪುನಾ ಬ್ರಾಂಚ್. ಈಗ ಸಮಾಜ ಎಷ್ಟೆಲ್ಲ ಪ್ರಗತಿ ಹೊಂದ್ತಾ ಇದೆ, ಒಂದು ಟೆಕ್ನಾಲಜಿಯಲ್ಲಿ ಎಷ್ಟೆಲ್ಲ ಮುಂದುವರಿತಾ ಇದೆ ಅನ್ನೋದು ನಾವೆಲ್ಲ ನೋಡ್ತಾನೆ ಇದ್ದೀವಿ. ಆದರೆ ಹಳ್ಳಿಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಈಗ ಹಳ್ಳಿಗಳೇ ಭಾರತ ದೇಶದ ಒಂದು ಬುನಾದಿ, ಭದ್ರ ಬುನಾದಿ ಅಂತ ಹೇಳಿದರು. ಹಳ್ಳಿಗಳ ಪ್ರಗತಿಯೇ ದೇಶದ ಪ್ರಗತಿ ಅಂತ ಹೇಳಿದರು. ಆದರೆ ಹಳ್ಳಿಗಳಲ್ಲಿ ಮ್ಯಾಕ್ಸಿಮಮ್ ಜನ ಒಂದು ಕುಡಿತಕ್ಕೆ ಆಮೇಲೆ ತಂಬಾಕಿಗೆ ದಾಸರಾಗ್ಬಿಟ್ಟಿದ್ದಾರೆ. ಅದನ್ನು ಕುಡಿಲಿಲ್ಲ ಅಥವಾ ತಿನ್ನಲಿಲ್ಲ ಅಂತಂದರೆ ಅವರು ಮುಂದಿನ ದಿನಾನೇ ಶುರುವಾಗೋದಿಲ್ಲ. ಅವರು ಮಲ್ಕೊಂಡಾಗಿರೋ ಟೈಮನ್ನು ಬಿಟ್ಟರೆ maximum most of the time ಅವರು ಅದರಲ್ಲೇ ಇರ್ತಾರೆ. ಎಷ್ಟೇ ಅವ್ರಿಗೆ ತಿಳುವಳಿಕೆ ಹೇಳಲಿಕ್ಕೆ ಹೋದರೂ ಕೂಡ ಮನಸ್ಸು ಅದು ಒಂದು ಪಾಸಿಟಿವ್ ಥಿಂಗ್ಸನ್ನು ಅರ್ಥ ಮಾಡಿಕೊಂಡು ಅದನ್ನು ತಾವು ತಮ್ಮ ಜೀವನ ಬದಲಿ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿನೇ ಉಳಿತಾ ಇಲ್ಲ. ಹಾಗೆಯೇ ಆಹಾರದಲ್ಲಿ ಯಾವ ರೀತಿ ಶಕ್ತಿನೂ ಉಳಿತಾ ಇಲ್ಲ. ಸಾಕಷ್ಟು ಪೆಸ್ಟಿಸೈಡ್ಸ್ ಯೂಸ್ ಮಾಡಿ ಈಗ ಆಹಾರದಲ್ಲಿ ಒಂದೇನು ಪೌಷ್ಟಿಕಾಂಶ ಬೇಕಾಗಿದೆ ಅದೆಲ್ಲ ಕೊರತೆ ಆಗ್ತಾ ಇದೆ. ಇದರಿಂದ ಮಾನಸಿಕವಾಗಿ ಶಾರೀರಿಕವಾಗಿ ಮನುಷ್ಯ ಬಹಳಷ್ಟು ಕುಗ್ಗುತ್ತಾ ಇದ್ದಾನೆ. ಅದನ್ನು ಯಾವುದೇ ರೀತಿಯಿಂದ ಅವರಿಗೆ ಹೇಳಲಿಕ್ಕೆ ಪ್ರಯತ್ನ ಪಟ್ಟರು, ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಎಲ್ಲೋ ಒಂದು ಕಡೆ ಹೋಗಿ ಮತ್ತೆ ನಿಂತು ಬಿಡ್ತೀವಿ ಅಂತ ಅನಿಸುತ್ತೆ. ಈಗ ಪಟ್ಟಣಗಳ ಪರಿಸ್ಥಿತಿ ಕೂಡ ಅದೇ ರೀತಿ ಆಗ್ತಾ ಇದೆ. ಟೆಕ್ನಾಲಜಿ ಸಾಕಷ್ಟು ಮುಂದುವರಿತಾ ಇರೋದ್ರಿಂದ ದೊಡ್ಡ ದೊಡ್ಡ ಕಂಪ್ನಿಗಳು ಶುರುವಾಗ್ತಾ ಇದ್ದಾವೆ. ಅಥವಾ ಒಂದು ಸಣ್ಣ ಮಕ್ಕಳಿಗೆ ಸಾಕಷ್ಟು ಇವಾಗ ಸಂಬಳ ಗಳಿಸುವಂಥ ಒಂದು ಕೆಲಸ ಸಿಗ್ತಾ ಇದೆ ಅವ್ರಿಗೆ. ಆದರೆ ಇದರಿಂದ ಮನುಷ್ಯ ಕುಲ ಸಾಕಷ್ಟು ಮಾನಸಿಕವಾಗಿ ಶಾರೀರಿಕವಾಗಿ ಒಂದು ಆರೋಗ್ಯ, ಶಾಂತಿ, ನೆಮ್ಮದಿಯಿಂದ ದೂರ ಆಗ್ತಾ ಇದೆ. ಸಂಪೂರ್ಣ ಮನುಷ್ಯ ಕುಲಕ್ಕೆ ಇದೊಂದು ದೊಡ್ಡ ಹಾನಿ ಆಗ್ತಾ ಇದೆ. ಈ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದ್ರೂ ಯಾಕೆ ಮನುಷ್ಯ ಈ ಥರ ಶಾಂತಿ ನೆಮ್ಮದಿಯಿಂದ ದೂರ ಆಗ್ತಾ ಇದ್ದಾನೆ? ಈಗ ನಾವು ಸಮಾಜವನ್ನು ಬದಲಾಗಬೇಕು, ಸಮಾಜ ಬದಲಾಗಬೇಕು ಅಥವಾ ಶಾಂತಿಯಿಂದ ಆರೋಗ್ಯವಾಗಿ ಮತ್ತಷ್ಟು ಸಮಾಜ ಮುಂದುವರಿಬೇಕು ಅಂತ ಬಹಳ ಕಾತುರದಿಂದ ಇಷ್ಟಪಡ್ತೀವಿ. ಆದರೆ ಆ ಒಂದು ಏನು ಒಂದು ವಿಕಾರಗಳಂತ ಹೇಳ್ತೀವಿ, ಮನಸ್ಸಿನ ಒಂದು ವಿಕಾರಗಳು ಬಹಳಷ್ಟು ಎತ್ತರಕ್ಕೆ ಬೆಳೀತಾ ಇದ್ದಾವೆ. ಅಲ್ಲಿವರೆಗೂ ನಾವು ಮತ್ತೆ ಮುಟ್ಟಿ ಅದನ್ನು ಬದಲಿ ಮಾಡ್ಕೋಬೇಕು ಅಂತಂದರೆ ಕಷ್ಟ ಅನ್ನಿಸ್ತಾ ಇದೆ ಸದ್ಯಕ್ಕೆ. ಆದರೆ ಸ್ನೇಹಿತರೆ, ನಾನು ನನ್ನ ಕುಟುಂಬ ಇಷ್ಟರ ಬಗ್ಗೆ ನಾನು ಖಂಡಿತ ಕಾಳಜಿ ತಗೋಬೋದು. ಮಕ್ಕಳು ಸಣ್ಣವರಿರುವಾಗನೇ ಅವರಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟು ಅವರನ್ನು ಬೆಳೆಸೋದು ಬಹಳನೇ ಮುಖ್ಯ ಇದೆ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಣ, ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಧನ್ಯವಾದ.